ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾರ್ಲಕ್ಕಿ ಬರುತ್ತಲ್ವ, ಅದ್ರ ಗಂಜಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಗಂಜಿ ಅಂತೂ ದೇಹಕ್ಕೆ ತುಂಬಾ ತಂಪು. ಈ ಬೇಸಿಗೆ ಕಾಲದಲ್ಲಿ ವಾರಕ್ಕೊಮ್ಮೆನಾದರೂ ಈ ಗಂಜಿನ ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಾರ್ಲಕ್ಕಿ ಗಂಜಿ ಅಂದರೆ ಕೆಲವೊಬ್ಬರು ಅದನ್ನು ಕುದಿಸಿ ಆ ನೀರನ್ನ ಮಾತ್ರ ಕುಡಿದು ಆ ಅನ್ನನ ವೇಸ್ಟ್ ಮಾಡ್ತಾರೆ. ಅನ್ನನ ವೇಸ್ಟ್ ಮಾಡಬೇಡಿ. ಅನ್ನದಲ್ಲಿ ಸಾಕಷ್ಟು ಫೈಬರ್ ಅಂಶ ಇರುತ್ತೆ, ಅಂದರೆ ನಾರಿನ ಅಂಶ ಇರುತ್ತೆ, ಅದು ಭಾಳ ಒಳ್ಳೆಯದು ದೇಹಕ್ಕೆ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಗಂಜಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಪ್ ಆಗೋವಷ್ಟು ಬಾರ್ಲಕ್ಕಿನ ತೊಗೊಂಡಿದ್ದೀನಿ. ಇಬ್ಬರಿಂದ ಮೂರು ಜನಕ್ಕಾಗುವಷ್ಟು ಗಂಜಿನ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ ಬಾರ್ಲಕ್ಕಿನ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು, ಯಾಕೆಂದರೆ ಇದರಲ್ಲಿ ಸಾಕಷ್ಟು ಪೌಡ್ರೆಲ್ಲ ಹಾಕಿರ್ತಾರೆ. ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಒಂದು ಐದಾರು ಸಲ ತೊಳ್ಕೊಬೇಕಾಗುತ್ತೆ. ನಾನಿವಾಗ ಇದನ್ನು ತೊಳ್ಕೊತೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಬಾರ್ಲಕ್ಕಿ. ಎಲ್ಲ ಗ್ರೋಸರಿ ಶಾಪಲ್ಲೂ ಕೂಡ ಈಸಿಯಾಗಿ ಸಿಗುತ್ತೆ. ಈಗ ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡು ನೀಟಾಗಿ ತೊಳ್ಕೊತಾ ಇದ್ದೀನಿ. ನೋಡಿ, ಅದ್ರ ಎಷ್ಟು ಪುಡಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಒಳ್ಳೆ ಧೂಳು ಥರ ಎದ್ದು ಬರ್ತಾ ಇದೆ. ಅದಕ್ಕೆ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಒಂದು ಮೂರರಿಂದ ನಾಲ್ಕು ಸಲ ಕಿವುಚಿ ಕಿವುಚಿ ಇದನ್ನು ತೊಳ್ಕೊಂಡು ತೊಗೊಬರ್ತೀನಿ ನಾನು. ಈಗ ಈ ಗಂಜಿಗೆ ಬೇಕಾದಂಥ ಬಾರ್ಲಕ್ಕಿ ಏನಿತ್ತು ಅದನ್ನು ಚೆನ್ನಾಗಿ ತೊಳೆದು ತೊಗೊಬಂದಿದ್ದೀನಿ. ಇದನ್ನು ನಾನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಾದರೆ ಐದರಿಂದ ಆರು ವಿಸಿಲ್ ಬೇಕು. ಒಲೆ ಮೇಲೆ ಏನಾದರೂ ನೀವು ಬೇಯಿಸ್ತಾ ಇದ್ದೀರಾ ಅಂದರೆ ಅದನ್ನು ಒಂದು ಗಂಟೆಗಳ ಕಾಲ ಬೇಯಿಸ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಬೇಯೋದಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ನಾನು ಕುಕ್ಕರ್ಗೆ ಹಾಕಿದ್ದೀನಿ. ತೊಳೆದಂಥ ಬಾರ್ಲಕ್ಕಿ ಏನಿದೆ ಅದಕ್ಕೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನಾನು ಅಳತೆ ಮಾಡಿರೋದು ಬೇರೆ ಇನ್ನೊಂದು ಕಪ್ಪಲ್ಲಿ, ನೀರು ಹಾಕಿರೋದು ಸ್ವಲ್ಪ ಜಾಸ್ತಿನೇ. ಲೆಕ್ಕ ಹೇಳಬೇಕಂದ್ರೆ ಮೂರು ಕಪ್ ಆಗುವಷ್ಟು ನೀರು ಹಾಕಿದ್ದೀನಿ. ನಾನು ಯಾವ ಕಪ್ಪಲ್ಲಿ ಬಾರ್ಲಕ್ಕಿನ ಅಳತೆ ಮಾಡಿದ್ದೆ ಆ ಕಪ್ಪಲ್ಲಿ ಮೂರು ಕಪ್ ಆಗುವಷ್ಟು ನೀರು ಹಾಕಿದ್ದೀನಿ. ಈಗ ಐದರಿಂದ ಆರು ವಿಸಿಲ್ ಬರಲಿ. ಕುಕ್ಕರ್ಗೆ ಹಾಕಿದ್ದೀನಿ. ಬೇಗ ಕುಕ್ಕರಲ್ಲಾದರೆ ಬೇಗ ಆಗುತ್ತೆ ಅಂತ ಅಷ್ಟೇ. ಐದರಿಂದ ಆರು ವಿಸಿಲ್ ಬರಲಿ, ಸಿಗ್ತೀನಿ. ಈಗ ಐದರಿಂದ ಆರು ವಿಸಿಲ್ ಬಂದಿತ್ತು. ಕುಕ್ಕರ್ ಬಾಯಿನ ಓಪನ್ ಮಾಡಿ ನೋಡಿ, ಚೆನ್ನಾಗಿ ಬೆಂದಿತ್ತು. ಎಷ್ಟು ದಪ್ಪ ಆಗಿದೆ ನೋಡಿ ಅನ್ನದಗಳು. ತುಂಬ ಜನ ಇದನ್ನು ಬಿಸಾಕ್ಬಿಡ್ತಾರೆ, ನೀರು ಮಾತ್ರ ಕುದಿಸ್ಕೊಂಡು ನೀರು ಕುಡಿತಾರೆ, ಇನ್ನು ಅದನ್ನು ಬಿಸಾಕ್ಬಿಡ್ತಾರೆ. ನೋಡಿ, ಆ ಥರ ಮಾಡಬಾರ್ದು. ಇದನ್ನು ತಿನ್ನಬೇಕು, ಒಳ್ಳೇದಿದೆ ಆರೋಗ್ಯಕ್ಕೆ. ಚೆನ್ನಾಗಿ ತಣ್ಣಗಾಗಲಿ. ಚೆನ್ನಾಗಿ ಸ್ವಲ್ಪ ತಣ್ಣಗಾಗಿತ್ತು ನೋಡಿ. ಇದು ಚೆನ್ನಾಗಿ ಬೆಂದ ಮೇಲೆ ಇದು ಬಿಸಿ ಇರುವಾಗಲೇ ಸೌಟಿನ ದಿಂಡು ತಗೊಂಡು ಚೆನ್ನಾಗಿ ನಾವು ಮಸ್ತರು ಕೂಡ ಇದು ಸರಿ ಹೋಗುತ್ತೆ. ಇಲ್ಲ ಅಂದರೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸಲ ಅಷ್ಟೇ, ಜಾಸ್ತಿ ಹೊತ್ತು ಬೇಡ, ಒಂದು ಸೆಕೆಂಡು ಅಷ್ಟೇ ಹಿಂಗೆ ಆನ್ ಮಾಡಿ ಆಫ್ ಮಾಡಿಬಿಡ್ಬೇಕು ಅಷ್ಟೇ. ಯಾಕೆಂದರೆ ಇದು ತುಂಬ ನೈಸಾದರೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಲ್ಲ. ಹಂಗಾಗಿ ಒಂದೇ ಒಂದು ಸುತ್ತು ತಿರುಗಿಸ್ಕೊಂಡ್ರೆ ಸಾಕು. ನಾನು ಎಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಬಿಸಿ ಇರುವಾಗಲೇ ಮಸ್ತ್ರೆ ಇದನ್ನು ಹಂಗೇನೋ ತಿನ್ಬೋದು, ಚೆನ್ನಾಗಿರುತ್ತೆ. ಮಿಕ್ಸಿ ಬೇಡ ಅಂದರೆ ನೋಡಿ, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದೇ ಒಂದು ಸುತ್ತಷ್ಟೇ, ಜಾಸ್ತಿ ಬೇಡ. ಮತ್ತೇನು ನೀರೇನು ಹಾಕೋದು ಬೇಡ ಇದಕ್ಕೆ. ನಾವಿಲ್ಲಿ ಮಜ್ಜಿಗೆನ ಹಾಕ್ತಾಯಿದ್ದೀವಿ. ಮಜ್ಜಿಗೆ ಎಲ್ಲ ಮೊಸರು ಎರಡರಲ್ಲಿ ಒಂದು ಹಾಕ್ಬೋದು. ನೋಡಿ, ದಪ್ಪ ದಪ್ಪಾಗೇ ಇರಬೇಕು.
ತಿನ್ನೋದಕ್ಕಾಗಲಿ ನೋಡೋದಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದೇ ಒಂದು ಸುತ್ತು ಸುತ್ತಿಸಿದ್ದೀನಿ ಅಷ್ಟೇ ನಾನು. ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇದನ್ನು ರಾತ್ರಿ ರೆಡಿ ಮಾಡಿ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ರೂಪದಲ್ಲಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ದೇಹಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಮನೇಲಿ ಜಾಸ್ತಿ ಇವಾಗ ಬೇಸಿಗೆ ಕಾಲ ಶುರುವಾಯ್ತಲ್ವ, ನಾವು ಆ ರೀತಿ ತಿಂತಾಯಿದ್ದೀವಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದೇ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಮೊಸರು, ನಾನು ಮನೇಲೇ ಹಾಲನ್ನ ಹೆಪ್ಪಾಕಿ ಮೊಸರು ಮಾಡ್ಕೊಳ್ಳೋದ್ರಿಂದ ಗಟ್ಟಿ ಇರುತ್ತೆ ನಮ್ಮನೆ ಮೊಸರು. ನೋಡಿ ಈ ಥರ. ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ಇದನ್ನು ತೆಳು ಮಾಡ್ಕೋಬೇಕು. ಅದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು, ಒಂದು ಕಪ್ ಆಗೋವಷ್ಟು ನನಗೆ ಮೊಸರು ಬೇಕು. ನೋಡಿ, ಇಷ್ಟು ಗಟ್ಟಿ ಇತ್ತು. ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಸ್ವಲ್ಪ ಹದ ಮಾಡಿಕೊಂಡು ಮಜ್ಜಿಗೆ ಮಾಡಿಕೊಂಡೇ ಹಾಕ್ಕೊತೀನಿ ನಾನು. ಇಷ್ಟು ಸಾಕು, ಒಂದು ಕಪ್ ಆಗೋವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ನೋಡಿ, ಹೀಗೆ ಇದನ್ನು ಅಷ್ಟೇ ಒಂದೇ ಒಂದು ಸುತ್ತು ಸುತ್ತಿಸ್ಕೊಂಡು ಇದಕ್ಕೆ ಹಾಕಿ, ಈಗೇನಿದೆ ಬಾರ್ಲಕ್ಕಿ ಗಂಜಿ ಅದಕ್ಕೆ ಹಾಕಿ ನಾನು ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ನೀವು ಆಫೀಸ್ಗೆಲ್ಲ ತೊಗೊಂಡು ಹೋಗ್ತೀರಾ ಅಂದರೆ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡು ತೊಗೊಂಡೋಗಿ, ಇದು ಮಧ್ಯಾಹ್ನದಷ್ಟರಲ್ಲಿ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತೆಳು ಮಾಡಿಕೊಂಡು ತೊಗೊಂಡೋಗಿ, ಚೆನ್ನಾಗಿರುತ್ತೆ, ಭಾಳ ಒಳ್ಳೆಯದು. ಮಧ್ಯಾಹ್ನದ ಊಟಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ತಿಂತೀವಿ ನಾವು. ನಾನಿವತ್ತು ಮಾಡಿರೋದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೋಸ್ಕರನೇ, ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಎಷ್ಟು ತೆಳುವಾಗಿ ಬೇಕು ಇವಾಗ ತಿನ್ನೋದಕ್ಕೆ ಅಷ್ಟು ಹಾಕ್ಕೊಂಡು ಮಜ್ಜಿಗೆನ, ಮಜ್ಜಿಗೆ ಮತ್ತು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವೊಂದು ಈ ಹದವಾಗಿರಲಿ. ನೀವು ಆಫೀಸಿಗೆ ತೊಗೊಂಡು ಹೋಗ್ತೀರಾ ಅಂದರೆ ಇನ್ನೊಂದು ಚೂರು ತೆಳುವಾಗಿರಲಿ, ಗಟ್ಟಿ ಆದರೆ ಅಷ್ಟು ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ, ಈ ಹದವಾಗಿದೆ ಗಂಜಿ. ಇದಕ್ಕೊಂದು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡಲಿಕ್ಕೆ ನಾನಿಲ್ಲಿ ಒಂದು ಸಣ್ಣ ಒಗ್ಗರಣೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡನೇ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಹಾಕ್ಕೋಬೋದು. ನನಗೆ ಇಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಾನು ಎರಡು ಹಾಕಿದ್ದೀನಿ. ನಮಗೆ ಖಾರ ಸ್ವಲ್ಪ ಕಮ್ಮಿ ಬೇಕು. ತುಂಬ ಜನಕ್ಕೆ ಉರಿ ಮೂತ್ರ ಎಲ್ಲ ಆಗುತ್ತಲ್ವ, ಹೊಟ್ಟೆ ಉರಿ ಉರಿ ಮೂತ್ರ ಆಗುತ್ತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತೆ, ಅವ್ರಿಗೆಲ್ಲ ಇದು ತುಂಬ ಒಳ್ಳೆಯದು. ನೋಡಿ, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ಟವ್ನ ಆಫ್ ಮಾಡಿ ಈ ಒಗ್ಗರಣೆ ಏನು ಮಾಡಿದ್ದೀನಿ ಅದನ್ನು ನಾನು ಈ ಒಂದು ಗಂಜಿಗೆ ಬಗ್ಗಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಬೇಕಂದರೆ ನೀವು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡ್ಬೋದು. ನನ್ನ ಹತ್ರ ಸ್ವಲ್ಪ ಕ್ಯಾರೆಟ್ ಇತ್ತು, ಹಂಗಾಗಿ ಅದನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಂ, ನಾನು ಮೊದಲೇ ಹೇಳ್ದಂಗೆ ತುಂಬ ಜನಕ್ಕೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತಲ್ವ, ಮಲಬದ್ಧತೆ, ಅಂಥವ್ರಂತೂ ಇದನ್ನು ವಾರದಲ್ಲಿ ಎರಡು ಟೈಮ್ ತಿನ್ನಿ, ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಅವ್ರುಗಳು ಅಷ್ಟೇ, ನನ್ನ ಹತ್ರ ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಇದ್ದಾರಲ್ಲ, ಅವ್ರು ಹೇಳ್ತಾರೆ ನಾನು ಬಾರ್ಲಕ್ಕಿ ಗಂಜಿ ಕುಡಿದ್ರೂ ನನಗೇನೋ ಸ ಇದಾಗಿಲ್ಲ ಅಂತ. ಯಾಕೆಂದರೆ ಅವ್ರು ಬರೀ ನೀರು ಮಾತ್ರ ಕುಡಿತಾರೆ. ಬರೀ ನೀರು ಮಾತ್ರ ಕುಡಿಯೋದಲ್ಲ, ಇದು ಅನ್ನ ಕೂಡ ನಾವು ಉಪಯೋಗಿಸ್ಬೇಕು. ಇದು ಆರೋಗ್ಯಕ್ಕೆ ಸಂಜೀವಿನಿ ಅಂತಲೇ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಯೂಸ್ಫುಲ್ ಇದು.
ನೋಡಿ, ನಾನು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಎಳ್ಳಿಕಾಯಿ ಉಪ್ಪಿನಕಾಯಿ ಮನೆ ಮನೆಯಲ್ಲೇ ಮಾಡಿದಂಥ ಎಳ್ಳಿಕಾಯಿ ಉಪ್ಪಿನಕಾಯಿ ಏನಿತ್ತು ಅದರ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ನಮ್ಮ ತಂದೆ ಇರುವಾಗ ಈ ಗಂಜಿ ಜೊತೆ ಉಪ್ಪು ಮೀನು ಬರುತ್ತಲ್ವ, ಅದನ್ನು ತಿನ್ನೋರು. ಯಾಕೆಂದರೆ ನಮ್ಮ ನಮ್ಮನೇಲಿ ಅಪ್ಪ ಎಲ್ಲ ಮೀನು ತುಂಬ ಇಷ್ಟಪಟ್ಟು ತಿನ್ನೋರು, ಉಪ್ಪು ಮೀನು ಹಾಕಿ ತಿನ್ನೋರು, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ನಾವು ಬರೀ ಉಪ್ಪಿನಕಾಯಿ ಅಷ್ಟೇ, ನಾವು ಮೀನು ಗೀನು ತಿನ್ನಲ್ಲ. ಹಂಗಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ.